ಹಾಯ್, ನಮಸ್ಕಾರ, ನಾನು ನಿಮ್ಮ GANGADHAR. ಇವತ್ತಿನ ವಿಡಿಯೋದಲ್ಲಿ ಭಾರತದ ಅತ್ಯಂತ 10 ಹಳೆಯ ರೈಲುಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಭಾರತದ Railway ಇಲಾಖೆಗೆ 188 ವರ್ಷಗಳ ಇತಿಹಾಸವಿದ್ದು, ಕೆಲವು ರೈಲುಗಳು 150 ವರ್ಷಗಳಿಂದ ಇಂದಿಗೂ ಸಹ ಸಂಚರಿಸುತ್ತವೆ. ಭಾರತದಲ್ಲಿ 1837ರಲ್ಲಿ ಮೊದಲ ಬಾರಿಗೆ ರೈಲು ಓಡಿತ್ತು. 1853ರಲ್ಲಿ ದೇಶದ ಮೊಟ್ಟ ಮೊದಲ ಪ್ಯಾಸೆಂಜರ್ ರೈಲು ಆರಂಭವಾದ ಬಗ್ಗೆ ತಮಗೆಲ್ಲ ಗೊತ್ತಿರುವ ವಿಚಾರವಾಗಿದೆ. ಹೀಗೆ ಸಾಕಷ್ಟು ಇತಿಹಾಸ ಹೊಂದಿರುವ ಭಾರತೀಯ Railway ಇಲಾಖೆಯಲ್ಲಿ ಇಂದಿಗೂ ಸಹ 150 ವರ್ಷಕ್ಕೂ ಅಧಿಕ ಹಳೆಯದಾದ ರೈಲುಗಳು ಸಂಚರಿಸುತ್ತಿವೆ. ಅಂತಹ 10 ಅತ್ಯಂತ ಹಳೆಯದಾದ ರೈಲುಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕಲ್ಕಾ ಮೇಲ್. ಈ ರೈಲು ಸುಮಾರು 158 ವರ್ಷಕ್ಕೂ ಅಧಿಕ ಹಳೆಯದಾದ ರೈಲಾಗಿದ್ದು, 1866 ಜನವರಿ 1ರಂದು ಈಸ್ಟ್ Indian Railway ಮೇಲ್ ಎಂಬ ಹೆಸರಿನಿಂದ ತನ್ನ ಸೇವೆ ಆರಂಭಿಸಿತು. ಈ ರೈಲು ಇಂದಿಗೂ ಸಹ ಓಡುತ್ತಲೇ ಇದೆ. ಇದು ಭಾರತೀಯ ರೈಲಿನ ಪರಂಪರೆಯ ಗುರುತಾಗಿ ಇಂದಿಗೂ ಸಹ ನಿಂತಿದೆ. ಎರಡನೆಯದಾಗಿ ಬಾಂಬೆ ಪೂನಾ ಮೇಲ್. ಇದು ಕೂಡ ಭಾರತೀಯ Railway ಇಲಾಖೆಯಲ್ಲಿ ತನ್ನದೇ ಆದ ಇತಿಹಾಸ ಹೊಂದಿದೆ. ಈ ರೈಲು 1863ರಲ್ಲಿ ಮುಂಬೈನಿಂದ ಪೂನಾಗೆ ಮೊದಲ ಬಾರಿ ತನ್ನ ಪ್ರಯಾಣ ಆರಂಭಿಸಿತ್ತು. ಮುಂಬೈ ಪೂನಾ ಪ್ರಯಾಣಿಕರ ಜೀವನಾಡಿಯಾಗಿದ್ದ ಈ ರೈಲು ನೂರಾರು ವರ್ಷಗಳಿಂದ ದಕ್ಷತೆಯ ಗುರುತಾಗಿ ಇಂದಿಗೂ ಕೂಡ ಉಳಿದುಕೊಂಡಿದೆ. ಮೂರನೆಯದಾಗಿ ಪೇರಿ ಕ್ವೀನ್. ಈ ಉಗಿಬಂಡಿ ಮೊದಲ ಬಾರಿ ಲಾಂಚ್ ಆಗಿದ್ದು 1855ರಲ್ಲಿ. ಇದನ್ನು ವಿಶ್ವದ ಅತ್ಯಂತ ಹಳೆಯ ಉಗಿಬಂಡಿ ಎಂದೇ ಕರೆಯಲಾಗುತ್ತದೆ. ಈ ರೈಲು ನವದೆಹಲಿ ಹಾಗೂ ಅಲ್ವಾರ್ ನಡುವೆ ಸಂಚಾರ ಮಾಡುತ್ತದೆ. ಇದು ಕೇವಲ 2 ಕೋಚ್ಗಳನ್ನು ಹೊಂದಿದ್ದು, 50 ಜನ ಪ್ರಯಾಣಿಕರನ್ನು ಮಾತ್ರ ಕರೆದುಕೊಂಡು ಹೋಗುವ ಸಾಮರ್ಥ್ಯ ಈ ರೈಲಿಗಿದೆ. 1998ರಲ್ಲಿ ಈ ರೈಲು ವಿಶ್ವದ ಅತ್ಯಂತ ಹಳೆಯ ಉಗಿಬಂಡಿ ಎಂದು ಗಿನ್ನಿಸ್ ರೆಕಾರ್ಡ್ನಲ್ಲಿ ಉಲ್ಲೇಖಗೊಂಡಿತ್ತು. ನಾಲ್ಕನೆಯದಾಗಿ ಡಾರ್ಜಿಲಿಂಗ್ ಹಿಮಾಲಯನ್ Railway. ಈ ರೈಲು 1881ರಲ್ಲಿ ತನ್ನ ಸೇವೆ ಆರಂಭಿಸಿದ್ದು, ಡಾರ್ಜಿಲಿಂಗ್ನಂತಹ ಬೆಟ್ಟಗಾಡು ಪ್ರದೇಶದಲ್ಲಿ ಓಡಾಡುವ ರೈಲಾಗಿದೆ. ಡಾರ್ಜಿಲಿಂಗ್ ಹಿಮಾಲಯನ್ Railway ಯುನೆಸ್ಕೋ ಪಾರಂಪರಿಕ ಸೈಟ್ನಲ್ಲಿ ಗುರುತಿಸಿಕೊಂಡಿದೆ. ಐದನೆಯದಾಗಿ ಕಲ್ಕಾ ಶಿಮ್ಲಾ ರೈಲು. ಇದು 1903ರಲ್ಲಿ ಕಲ್ಕಾ ಮತ್ತು ಶಿಮ್ಲಾದ ನಡುವೆ ತನ್ನ ಸೇವೆ ಆರಂಭಿಸಿತು. ಹಿಮಾಲಯ ಬೆಟ್ಟಗಳ ಸೌಂದರ್ಯ ದರ್ಶನ ಮಾಡಿಸುವ ಈ ರೈಲನ್ನು ಹರ್ಬರ್ಟ್ ಸೆಪ್ಟಿಮಸ್ ಹರಿಗೊಂಟನ್ ಅವರ ನಿರ್ದೇಶನದ ಮೇಲೆ ಶಿಮ್ಲಾದವರೆಗೆ ಸಂಪರ್ಕ ಕಲ್ಪಿಸಲಾಯಿತು. ಆರನೆಯದಾಗಿ ನೀಲಗಿರಿ ಮೌಂಟೇನ್ ರೈಲು.
ಈ ರೈಲು ಇಂಜಿನಿಯರ್ಗಳ ಅದ್ಭುತವೆಂದೇ ಹೇಳಲಾಗುತ್ತದೆ. 1905ರಲ್ಲಿ ಪ್ರಾರಂಭವಾದ ಈ ರೈಲು ತಮಿಳುನಾಡಿನ ಸಮತಟ್ಟಾದ ನೆಲ ಹಾಗೂ ನೀಲಗಿರಿ ಪರ್ವತಗಳ ದರ್ಶನ ಮಾಡಿಸುವುದರ ಜೊತೆಗೆ ಕೆಲವೊಮ್ಮೆ ಉಸಿರು ಬಿಗಿ ಹಿಡಿದುಕೊಂಡು ಪ್ರಯಾಣ ಮಾಡುವ ಅನುಭವ ಕೊಡುತ್ತದೆ. ಈ ರೈಲು ಕೂಡ ಯುನೆಸ್ಕೋದ ಪಾರಂಪರಿಕ ಸೈಟ್ ಆಗಿ ಗುರುತಿಸಿಕೊಂಡಿದೆ. ಏಳನೆಯದಾಗಿ ಪಂಜಾಬ್ ಮೇಲ್. ಬ್ರಿಟಿಷರ ಕಾಲಾವಧಿಯಲ್ಲಿ ಇದು ತುಂಬ ಹೆಸರಾಂತ ರೈಲಾಗಿ ಗುರುತಿಸಿಕೊಂಡಿದ್ದು, 1912ರಲ್ಲಿ ತನ್ನ ಸೇವೆ ಆರಂಭಿಸಿತು. ಮುಂಬೈನಿಂದ ಫಿರೋಜ್ಪುರ್ ನಡುವೆ ಸಂಚರಿಸುತ್ತಿದ್ದ ಈ ರೈಲನ್ನು ಆರಂಭದಲ್ಲಿ ಪಂಜಾಬ್ ಲಿಮಿಟೆಡ್ ಎಂದೇ ಕರೆಯಲಾಗುತ್ತಿತ್ತು. ಎಂಟನೆಯದಾಗಿ ಫ್ರಂಟಿಯರ್ ಮೇಲ್. ಈ ರೈಲು ಭಾರತೀಯ Railway ಇತಿಹಾಸದಲ್ಲಿ ವಿಶೇಷ ಸ್ಥಾನ ಪಡೆದಿದ್ದು, ಭಾರತದ ಮೊಟ್ಟ ಮೊದಲ ಏರ್ ಕಂಡೀಷನರ್ ರೈಲು ಎಂದು ಗುರುತಿಸಿಕೊಂಡಿದೆ. 1928 ಸೆಪ್ಟೆಂಬರ್ 1ರಂದು ಆರಂಭವಾದ ಈ ರೈಲು ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗಕ್ಕೆ ದೊಡ್ಡ ಸಾಕ್ಷಿಯಾಗಿ ನಿಂತಿದೆ. ಮುಂದೆ 1996ರಲ್ಲಿ ಈ ರೈಲಿಗೆ ಗೋಲ್ಡನ್ ಟೆಂಪಲ್ ಎಕ್ಸ್ಪ್ರೆಸ್ ಎಂದು ಮರುನಾಮಕರಣ ಮಾಡಲಾಯಿತು. ಒಂಬತ್ತನೆಯದಾಗಿ ಗ್ರಾಂಡ್ ಟ್ರಂಕ್ ಎಕ್ಸ್ಪ್ರೆಸ್. ಈ ರೈಲು ಕೂಡ ಅತ್ಯಂತ ಹಳೆಯ ರೈಲುಗಳಲ್ಲಿ ಒಂದಾಗಿದ್ದು, ಪೇಶಾವರದಿಂದ ಮಂಗಳೂರಿನವರೆಗೆ ಸತತ 104 ಗಂಟೆಗಳ ಪ್ರಯಾಣ ನಡೆಸುತ್ತಿತ್ತು. ನಂತರ 1929ರಲ್ಲಿ ಈ ರೈಲು ದೆಹಲಿ ಮತ್ತು ಮದ್ರಾಸ್ ನಡುವೆ ತನ್ನ ಸಂಚಾರ ಆರಂಭಿಸಿ, ಕೊನೆಗೆ ಲಾಹೋರ್ನಿಂದ ಮೆಟ್ಟೆಪಾಲಯಂ ನಡುವೆ ಸಂಚಾರ ಆರಂಭವಾಯಿತು. ಹತ್ತನೆಯದಾಗಿ ಡೆಕ್ಕನ್ ಕ್ವೀನ್. ಈ ರೈಲು ಮೊದಲು ಪರಿಚಯವಾಗಿದ್ದು 1930ರಲ್ಲಿ. ಪ್ರಯಾಣಿಕರಿಗಾಗಿ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಪರಿಚಯವಾದ ರೈಲು ಇದಾಗಿತ್ತು. ಪುಣೆ ಮತ್ತು ಮುಂಬೈ ನಡುವೆ ಸಂಚರಿಸುವ ಈ ರೈಲು ಅಂದಿಗೆ ಅತ್ಯಂತ ವೇಗದ ರೈಲಾಗಿತ್ತು. ಡೆಕ್ಕನ್ ಕ್ವೀನ್ ರೈಲು ಭಾರತದ ಮೊಟ್ಟ ಮೊದಲ ಸೂಪರ್ ಫಾಸ್ಟ್ ರೈಲು ಎಂದೇ ಹೆಸರುವಾಸಿಯಾಗಿದೆ. ಇದಿಷ್ಟು ಭಾರತದ ಅತ್ಯಂತ 10 ಹಳೆಯ ರೈಲುಗಳ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.